ನಮಸ್ಕಾರ ಸ್ನೇಹಿತರೆ, ಚಿನ್ನು ಚಂದು ಕಲರ್ಸ್ ಕನ್ನಡ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಜನಪ್ರಿಯ ಧಾರಾವಾಹಿ ಲಕ್ಷ್ಮೀ ಬಾರಮ್ಮ ಪಾತ್ರಗಳ ಹೆಸರಿದು. ಚಿನ್ನು ಪಾತ್ರದಲ್ಲಿ ನಟಿ ಕವಿತಾ ಗೌಡ ನಟಿಸಿದ್ದರೆ ನಾಯಕನಾಗಿ ಚಂದನ್ ಕುಮಾರ್ ಅಭಿನಯಿಸುತ್ತಿದ್ದರು. ರಿಯಲ್ ಲೈಫ್ ನಲ್ಲಿ ಮದುವೆ ಆಗಿದ್ದ ಚಿನ್ನು ಹಾಗೂ ಚಂದು ಮುಂದೆ ರಿಯಲ್ ಲೈಫ್ ನಲ್ಲಿ ಜೋಡಿಯಾಗಿದ್ದು ಕಿರುತೆರೆ ವೀಕ್ಷಕರಿಗೆ ತಿಳಿದೇ ಇದೆ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಚಂದನ್ ಕುಮಾರ್ ಅವರು ನಾಯಕ ಚಂದು ಪಾತ್ರದಲ್ಲಿ ಅಭಿನಯಿಸುತ್ತಿದ್ದರು. ಮೊದಲು ಲಚ್ಚಿ ಪಾತ್ರದಲ್ಲಿ ನಟಿಸುತ್ತಿದ್ದ ನಟಿ ಕಾರಣಾಂತರಗಳಿಂದ ಧಾರಾವಾಹಿಯಿಂದ ಹೊರಬಂದಾಗ ಕವಿತಾ ಗೌಡ ಅವರು ಲಚ್ಚಿ ಪಾತ್ರಕ್ಕೆ ಆಯ್ಕೆಯಾದರು. ಚಂದನ್ ಕುಮಾರ್ ಅವರು ಮುಂದೆ ಧಾರಾವಾಹಿಯಿಂದ ಹೊರಬಂದರು. ಕವಿತಾ ಗೌಡ ಮಾತ್ರ ಲಚ್ಚಿಯಾಗಿ ನಟಿಸುತ್ತಿದ್ದರು. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯ ಸಮಯದಲ್ಲಿ ಕವಿತಾ ಗೌಡ ಚಂದನ್ ನಡುವೆ ಸ್ನೇಹ ಬೆಳೆದಿದೆ. ಮುಂದೆ ಅದೇ ಸ್ನೇಹ ಪ್ರೀತಿಗೆ ತಿರುಗಿತ್ತು. ಕುಟುಂಬದವರ ಗುರು ಹಿರಿಯರ ಒಪ್ಪಿಗೆ ಪಡೆದು ಈ ಜೋಡಿ ನಿಶ್ಚಿತಾರ್ಥ ಮಾಡಿಕೊಂಡಿತ್ತು. ಎರಡ್ ಸಾವಿರದ ಇಪ್ಪತ್ತೊಂದು ಮೇ ಹದಿನಾಲ್ಕರಂದು ಅಂದರೆ ಕೊರೋನಾ ಸಮಯದಲ್ಲಿ ಖಾಸಗಿ ರೆಸಾರ್ಟ್ ನಲ್ಲಿ ಇವರ ಮದುವೆ ನಡೆದಿತ್ತು. ಅದು ಕೋವಿಡ್ ಸಮಯವಾದ ಕಾರಣದಿಂದ ಕೇವಲ ಆಪ್ತರಷ್ಟೇ ಅವರ ಮದುವೆಗೆ ಆಹ್ವಾನ ನೀಡಿದ್ದರು. ಈಗ ಕವಿತಾ ಗೌಡ ಮತ್ತು ಚಂದನ್ ಕುಮಾರ್ ಅವರ ಜೀವನದಲ್ಲಿ ಮುದ್ದು ಮಗನ ಆಗಮನವಾಗಿರುವುದು ಕೂಡ ಎಲ್ಲರಿಗೂ ತಿಳಿದಿರುವ ವಿಷಯ. ಇದೀಗ ಕವಿತಾ ಚಂದನ್ ದಂಪತಿಗಳ ಮಗನಿಗೆ ಆರು ತಿಂಗಳು ತುಂಬಿದೆ. ಈ ಸಮಯದಲ್ಲಿ ಕವಿತಾ ಗೌಡ ಅವರು ಪತಿ ಹಾಗೂ ಮಗನೊಂದಿಗೆ ಇರುವ ಫೋಟೋವೊಂದನ್ನ ಇನ್ಸ್ಟಾಗ್ರಾಂನಲ್ಲಿ ಹಂಚಿಕೊಂಡಿದ್ದಾರೆ. ಹೊಸ ಜೀವನದ ಆರು ತಿಂಗಳುಗಳು ಗುಂಡಪ್ಪ ಎಂದು ಶೀರ್ಷಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಇದರ ಜೊತೆಗೆ ಆರು ತಿಂಗಳ ಹಿಂದೆ ನಮ್ಮ ಹೃದಯಗಳು ನಾವು ಊಹಿಸದ ರೀತಿಯಲ್ಲಿ ಬೆಳೆದವು. ಇಂದಿಗೆ ನೀನು ನಮ್ಮ ಬದುಕಿನಲ್ಲಿ ಬಂದು ಆರು ತಿಂಗಳುಗಳಾಯಿತು. ಈ ಸುಂದರ ಕ್ಷಣವನ್ನ ನಾವು ಖುಷಿಯಿಂದ ಆಚರಿಸುತ್ತಿದ್ದೇವೆ. ನಿನ್ನ ಪೋಷಕರಾಗಿರುವುದಕ್ಕೆ ನಾವು ತುಂಬಾನೇ ಅದೃಷ್ಟವಂತರು ಎಂದು ನೆನಪಿಸಿಕೊಳ್ಳುವ ಕ್ಷಣವದು. ನಿನ್ನ ಪೋಷಕರಾಗಿದ್ದಕ್ಕೆ ನಮಗೆ ಖುಷಿ ಇದೆ. ನಮ್ಮ ಜೀವನವನ್ನು ನಗುವಿನಿಂದ ತುಂಬಿರುವಂತೆ ನೀನು ಮಾಡಿರುವೆ. ನೀನು ನಮ್ಮ ಜೀವನದ ಅತ್ಯಮೂಲ್ಯವಾದ ಸಿಹಿಯಾದ ಉಡುಗೊರೆ ಎಂದು ಕವಿತಾ ಗೌಡ ಭಾವನಾತ್ಮಕವಾಗಿ ಬರೆದುಕೊಂಡಿದ್ದಾರೆ. ಸ್ನೇಹಿತರೆ, ಈ ಮುದ್ದಾದ ಕುಟುಂಬ ನೋಡಿ ನಿಮ್ಗೆಲ್ಲ ಎಷ್ಟು ಖುಷಿ ಆಯ್ತು ಅನ್ನೋದನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.